ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಉತ್ತಮವಾದಂಥವರು ಎಲ್ಲವನ್ನೂ ಕೂಡ ಸರ್ವವೂ ಭಗವಂತಂದು, ನಾವು ಮಾಡ್ತಕ್ಕಂಥ ಎಲ್ಲ ಸತ್ಕಾರ್ಯಗಳು ಭಗವಂತನಿಗೆ ಪ್ರೀತಿ, ಆ ಭಗವಂತನಿಗೆ ಅರ್ಪಣೆ, ಶ್ರೀಕೃಷ್ಣಾರ್ಪಣಮಸ್ತು ಅನ್ನುವಂಥ ಭಾವನೆಯಿಂದ ಅರ್ಪಣೆ ಮಾಡಿ, ಮತ್ತೆ ನೈವೇದ್ಯ ಮಾಡಿದಂಥದ್ದನ್ನು ನಾವು ಹೇಗೆ ಪ್ರಸಾದ ರೂಪವಾಗಿ ತಗೊಂಡು ನಾವು ಊಟ ಮಾಡ್ತೀವೋ ಹಾಗೆ ಪ್ರತಿಯೊಂದು ವಸ್ತು ವಿಷಯಗಳನ್ನು ಪ್ರಸಾದ ರೂಪವಾಗಿ ನಾವು ಅನುಭವಿಸಬೇಕು ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ್ದ. ಮತ್ತೆ ಮುಂದುವರೆದು ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ಯಜ್ಞಶಿಷ್ಟಾಶಿನಃ ಸಂತೋ ಮುಚ್ಯಂತೆ ಸರ್ವಕಿಲ್ಬಿಷೈಃ ಭುಂಜತೆ ತೇ ತ್ವಘಂ ಪಾಪಾಃ ಯೇ ಪಚಂತ್ಯಾತ್ಮಕಾರಣಾತ್ ಅಂತ ಹೇಳಿದ. ಅಂದರೆ ಯಜ್ಞಶೇಷವನ್ನು, ಅಂದರೆ ಯಜ್ಞ ಮಾಡಿದ ನಂತರ ಉಳಿದಿರುವಂಥದ್ದು, ಭಗವಂತನಿಗೆ ಅರ್ಪಣೆ ಮಾಡಿದ ನಂತರ ಉಳಿದಂಥದ್ದು ಯಜ್ಞ ಅಂತ ನಾನು ನಿನ್ನೆ ಹೇಳಿದೆ ಹಿಂದಿನ ವಿಡಿಯೋಗಳಲ್ಲಿ. ಬರೀ ಯಜ್ಞಯಾಗಾದಿಗಳನ್ನು ಮಾಡಿದಂಥದ್ದು ಮಾತ್ರ ಅಲ್ಲ, ನಾವು ಮಾಡುವಂಥ ಎಲ್ಲ ಸತ್ಕಾರ್ಯಗಳು ಸತ್ಕರ್ಮಗಳು ಕೂಡ ಯಜ್ಞ ಅಂತ ಕರೆದಿದ್ದಾರೆ. ಅಂಥ ಯಜ್ಞವನ್ನು ಭಗವಂತನಿಗೆ ಅರ್ಪಣೆ ಮಾಡಿ ಅದರ ಪ್ರಸಾದವನ್ನು ಭುಂಜಿಸುವಂಥ ಸತ್ಪುರುಷರು ಎಲ್ಲ ಪಾಪಗಳಿಂದಲೂ ಮುಕ್ತರಾಗ್ತಾರೆ. ಆದರೆ ಯಾವ ಪಾಪಿಗಳು ತಮಗಷ್ಟೇ ತಮಗಾಗಿಯೇ ಬೇಯಿಸಿಕೊಂಡು ಊಟ ಮಾಡ್ತಾರೋ ಅವರು ಪಾಪಗಳನ್ನೇ ಯಾವಾಗಲೂ ತಮ್ಮ ಜೊತೆಲಿ ಇಟ್ಕೊಂಡಿರ್ತಾರೆ. ಅವರ ಆ ಪಾಪವನ್ನೇ ಉಣ್ಣುತ್ತಾರೆ. ಅವರು ಉಣ್ಣುವಂಥದ್ದು ಪಾಪವನ್ನೇ ಅಂತ ಹೇಳಿದ. ಯಜ್ಞಶೇಷ ಅಂದರೆ ಆಹಾರ ಮಾತ್ರ ಅಲ್ಲ, ನಾವು ಮಾಡುವಂಥ ಎಲ್ಲ ಸತ್ಕಾರ್ಯಗಳು ಅವನ್ನ ನಾವು ಭಗವಂತನಿಗೆ ಅರ್ಪಣೆ ಮಾಡ್ತೀವಿ. ಮತ್ತು ಅವುಗಳಿಂದ ಉಂಟಾಗುವಂಥ ಆ ಸತ್ಕಾರ್ಯಗಳಿಂದ ಉಂಟಾಗುವಂಥ ಪುಣ್ಯ ವಿಶೇಷವನ್ನು ನಾವು ಪಡ್ಕೊತೀವಿ. ಅದು ಒಂದು ಅಧಿಕಾರ ಇರ್ಬೋದು, ಪಾಂಡಿತ್ಯ ಇರ್ಬೋದು, ಯಾವುದೇ ರೀತಿಯ ಕ್ಷೇತ್ರದಲ್ಲಿರ್ಬೋದು, ಅವೆಲ್ಲವೂ ಕೂಡ ಪರಮಾತ್ಮನದು ಅಂಥೇಳಿ ನಾವು ಅರ್ಪಣೆ ಮಾಡಿ ಅದರಿಂದ ಬರುವಂಥದ್ದನ್ನು ಸ್ವೀಕಾರ ಮಾಡಬೇಕು. ಅದನ್ನು ಸ್ವಾರ್ಥದ ದೃಷ್ಟಿಯಿಂದ ಮಾಡಬಾರ್ದು. ಸ್ವಾರ್ಥದ ದೃಷ್ಟಿಯಿಂದ ಮಾಡಿದರೆ ಪಾಪವನ್ನೇ ನಾವು ತಿಂದಂತೆ.
ಅದನ್ನು ಎಲ್ಲರಿಗೂ ಹಂಚಿ ಸಾರ್ಥಕತೆಯನ್ನು ಮೆರೆದಾಗ ನಮಗೆ ಶ್ರೇಯಸ್ಸುಂಟಾಗುತ್ತೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಕೊಟ್ಟಿದ್ದಾನೆ. ಮತ್ತೆ ಮುಂದುವರೆದು ಹೇಳ್ತಾನೆ, ಅನ್ನಾದ್ಭವಂತಿ ಭೂತಾನಿ ಪರ್ಜನ್ಯಾದನ್ನ ಸಂಭವಃ ಯಜ್ಞಾದ್ಭವತಿ ಪರ್ಜನ್ಯೋ ಯಜ್ಞಕರ್ಮ ಸಮುದ್ಭವಃ ಅಂತ ಹೇಳ್ದ. ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಅನ್ನದಿಂದ ಎಲ್ಲ ಪ್ರಾಣಿಗಳು ಕೂಡ ಉತ್ಪತ್ತಿ ಆಗ್ತವೆ. ಪ್ರತಿಯೊಂದಕ್ಕೂ ಆಹಾರ ಬೇಕು, ಅನ್ನಾಹಾರ ಬೇಕು. ಪ್ರತಿಯೊಂದು ಪ್ರಾಣಿಗಳು ಕೂಡ ಆಹಾರದಿಂದಲೇ ಹುಟ್ಟುವಂಥದ್ದು. ಆಹಾರ ಹೇಗೆ ಹುಟ್ಟುತ್ತೆ? ಮಳೆಯಿಂದ. ಮಳೆಯಿಂದ ಅನ್ನ ಉಂಟಾಗುತ್ತೆ. ಮಳೆ ಹೇಗೆ ಉಂಟಾಗುತ್ತೆ? ಯಜ್ಞದಿಂದ ಮಳೆ ಉಂಟಾಗುತ್ತೆ. ಅಂದರೆ ಉತ್ತಮವಾದಂಥ ಉನ್ನತವಾದ ಕಾರ್ಯಗಳಿಂದ ಮಳೆ ಉಂಟಾಗುತ್ತೆ. ಆ ಯಜ್ಞ ಮಾಡಬೇಕು ಅಂತಂದರೆ ಕರ್ಮದಿಂದ ಸಿದ್ಧಿಸುತ್ತೆ, ಸತ್ಕರ್ಮದಿಂದ ಸಿದ್ಧಿಸುತ್ತೆ. ಅನ್ನದಿಂದ ಪ್ರಾಣಿಗಳು ಹುಟ್ಟುತ್ತವೆ, ಮಳೆಯಿಂದ ಅನ್ನ ಉತ್ಪತ್ತಿಯಾಗುತ್ತೆ, ಯಜ್ಞದಿಂದ ಮಳೆ ಉಂಟಾಗುತ್ತೆ, ಯಜ್ಞ ಕರ್ಮದಿಂದ ಉಂಟಾಗುತ್ತೆ ಅಂತ ಹೇಳಿದ. ಅಂದರೆ ಆಹಾರ ಪ್ರತಿಯೊಂದು ಪ್ರಾಣಿಗಳಿಗೂ ಬೇಕು. ಎಲ್ಲ ಪ್ರಾಣಿಗಳು ಬೆಳೆಯೋದೇ ಆಹಾರದ ಮೂಲಕ. ಆಹಾರ ಬೆಳಿಬೇಕು ಅಂತಂದರೆ ಮಳೆ ಆಗಬೇಕು. ಮಳೆ ಆಗಬೇಕು ಅಂತಂದರೆ ಯಜ್ಞದಿಂದ ಉಂಟಾಗುತ್ತೆ, ಅಂದರೆ ಸತ್ಕಾರ್ಯಗಳಿಂದ ಉಂಟಾಗುತ್ತೆ. ಉನ್ನತವಾದಂಥ ಕಾರ್ಯಗಳಿಂದ ನಮಗೆ ಮಳೆ ಉಂಟಾಗುತ್ತೆ. ಅದಕ್ಕೆ ಕೆಲವು ಸಲ ನಾವು ಹೇಳ್ತಾ ಇರ್ತೀವಿ, ಏನಂತ, ಉತ್ತಮವಾದವರು ಇರೋದ್ರಿಂದನೇ ಮಳೆ ಬೆಳೆ ಆಗ್ತಾ ಇರೋದು ಅನ್ನೋ ಮಾತನ್ನು ನಾವು ಕೇಳ್ತೀವಿ. ಆ ಉತ್ತಮರು ಅಂದರೆ ಉತ್ತಮವಾದಂತಹ ಸತ್ಕಾರ್ಯಗಳನ್ನು ಮಾಡುವಂಥವ್ರು, ಭಗವಂತನಿಗೆ ಪ್ರೀತಿಯಾಗುವಂತಹ ಸತ್ಕಾರ್ಯಗಳನ್ನು ಮಾಡುವಂಥದ್ರಿಂದ ಮಳೆ ಉಂಟಾಗುತ್ತೆ, ಅದರಿಂದ ಆಹಾರ ಉಂಟಾಗುತ್ತೆ, ಎಲ್ಲ ಪ್ರಾಣಿಗಳು ಕೂಡ ಜೀವಿಸ್ತವೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.